ರೈತನ ಮಿತ್ರ vlogs YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಾಗ ಏನಂದ್ರೆ ಗೊಂಜಾಳಕ್ಕ ಗೊಬ್ಬರ ಐತ್ಲೆ ಯಾವ ರೀತಿ ಗರಿ ಹಿರಿಯಾಗ ಇಡಬೇಕು ಅನ್ನೋದ ನೋಡ್ಕೊಂಬರೋಣ. ಹೆಂಗೆ ಬಂದ್ರೆ ಇಡಬೇಕು ಹಾಗೆ ಅಂತ ನೋಡ್ಕೊಂಬರೋಕ್ಕಿಂತ ಮುನ್ನೆ ಸ್ನೇಹಿತರ, ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ರೈತರೇ, ನಾವು ಕೃಷಿಗೆ ಉಪಯುಕ್ತವಾದ ಮಾಹಿತಿಯನ್ನು ನೀಡ್ತಾ ಇರ್ತೇವೆ. ಈಗಲೇ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಹಾಗೆ ಈಗ ನೋಡ್ಬೋದು, ಇದು ಫುಲ್ ಗರಿ ಬಂದೈತೆ ನೋಡ್ರಿ. ಇದು ಫುಲ್ಲ ಗರಿಗೆ ಬಂದೈತಿ. ಈ ರೀತಿ ಗರಿಗೆ ಬತ್ತರ ಗೊಬ್ಬರ ಒಗಿಬೇಕ್ರಿ. ನೋಡ್ರಿಲ್ಲ, ಈ ರೀತಿ ಗೊಂಬಿ ಕುಂದ್ರಾತೈತಿ. ಈಗ ಗೊಬ್ಬರ ಇಡೋ ಟೈಮ್ ರೀ ಇದ್ರದ್ದು. ಗೊಬ್ಬರ ಇಡೋ ಟೈಮ ಈಗ ಬಂದೈತಿ. ಇದಕ್ಕೆ ಗೊಂಜಾಳಕ್ಕ ಗೊಬ್ಬರ ಒಗಿಬೇಕ್ರಿ. ಒಗದ್ರ ತೆನಿ ದಮ್ ಆಕೈತ್ರಿ. ಇದನ್ನು ಏನು ಹೇಳ್ಬೇಕಂದ್ರೆ ತೆನಿ ದಮ್ ಆಗುತ್ತೆ ರೈತರೇ. ಹಾಗೆ ಪಿಂಡಾಗಿ ಬೆಳಿತೈತಿ, ಕಾಳು ಮಸ್ತ್ ಆಕೈತಿ ರೀ. ನೋಡ್ರಿಲ್ಲ, ಈ ರೀತಿ ಹೊರಗೆ ಬರ್ಬೇಕ್ರಿ. ಈ ಟೈಮ್ಗೆ ಒಗಿಬೇಕು ನೋಡ್ರಿ. ಈಗ ಈಗ ಒಗದ್ರ ತೆನಿ ಕಾಳಾಗೋ ಟೈಮ್ ಕನುಕ ತಗೋದೈತ್ರಿ. ಇಲ್ಲಿ ಕರ ಪೂರ ಗರಿ ಹಿರಿದು ನಾವು ಗೊಂಬೆಲ್ಲ ಹೊರಗೆ ಬಂದ ಮೇಲೆ ತುಗಿತ್ನಂದ್ರೆ ಅದಷ್ಟೊತ್ತಿಗೆ ತಗೋ ಟೈಮ್ ಅನ್ನೋಕ ಅದು ಶೀತ ಮುಗ್ದಿರ್ತೈತ್ರಿ. ಅದಕ್ಕೆ ಈ ಟೈಮ್ನ್ಯಾಗ ಇಡ್ಬೇಕ್ರಿ. ಇದಕ್ಕೆ ಗೊಬ್ಬರ ಒಗಿಬೇಕ್ರಿ. ಪೊಟ್ಯಾಸ ಇನ್ನೊಂದು ಎರಡು ಮೂರು ಥರ ಬರ್ತೈತೆ, ಅಮೋನಿಯಂ ಸಲ್ಫೇಟು. ಹಾಗೆ ನಿಮ್ಮ ನೆಲಗಳು ಯಾವ ಹೆಚ್ಚು ಪೋಷಕಾಂಶ ಅದಾವಲ್ಲ ಚೆಕ್ ಮಾಡ್ಕೊ. ಮಣ್ಣು ಚೆಕಪ್ ಇದ್ದರೆ ಗೊತ್ತಾಗುತ್ತೆ. ಚೆಕ್ ಮಾಡಿಸಿದ್ರೆ ನಿಮಗೆ ಆ ಗೊಬ್ಬರ ಹಾಕಬೇಡ್ರಿ, ಉಳ್ದಿದ್ದ ಗೊಬ್ಬರ ಹಾಕ್ರಿ. ಈ ರೀತಿ ಬಂದ ಮ್ಯಾಲೆ ಹಾಕ್ರಿ. ಅಂದ್ರೆ ಇನ್ನೂ ಪುಚ್ಚ ಒಂದೊಂದು ನೋಡ್ರಿ ಇದು ಈ ರೀತಿ ಬರ್ಬೇಕ್ರಿ. ಇದು ಗರಿ ಭತ್ತ ಈ ರೀತಿ ಬಗಲ್ ಕೂತೈತೆ ನೋಡ್ರಿ. ಇದೀಗ ಈ ರೀತಿ ಬಂತ ಅನ್ನೋಕ ಒಗೆ ಬೇಕಾರೆ ಗೊಬ್ಬರ ಮಾತ್ರ. ನೋಡ್ಬೋದು ರೈತರೇ, ಗೊಂಜಾಕ ಬಂದೈತ್ರಿ ಇದು ಗೊಬ್ರಕ್ಕೆ. ಈಗ ಫುಲ್ ಗೊಬ್ರಕ್ಕೆ ಬಂದೈತ್ರಿ. ಗೊಬ್ಬರ ಹೋಗೋದು ನೀರು ಹಾಯ್ಸಿರ ಅಂತೂ ತೆನಿ ಫುಲ್ ಪಿಂಡಿಲಿ ಹಾಕ್ತೈತ್ರಿ. ಇಲ್ಲಿ ಕರ ತೆನಿ ಪಿಂಡ್ಲಿ ಹಾಕಲ್ರಿ ರೈತರೇ. ಗೊಬ್ಬರ ನಾವು ಒಗಿಲಿಕ್ಕ ಸಾಮನ್ ಆಕೈತಿ ಕಾಳ. ನೋಡ್ಬೋದು ಇಲ್ಲಿ ಯಾವ ರೀತಿ ಬಂದಿದೆ. ಈ ರೀತಿ ಬಂದ್ರೆ ಒಗಿರಿ ರೈತರೇ. ನೋಡ್ಬೋದು ಎಲ್ಲ ಬಂದಿದೆ ಇದು ಗೊಬ್ಬರಕ್ಕೆ ರೈತರೇ. ಅದಕ್ಕೆ ಹೆಚ್ಚ ಗೊಬ್ಬರ ಫ್ರೆಂಡ್ಸ ಇಲ್ಲಿ ಸಿಡಿಯೋಂಗೆ ಒಗಿಬೇಡ್ರಿ. ಒಗಿತ್ ಮುಂದೆ ಎಲಿಗೆ ಸಿಡಿಬಾರ್ದ್ರಿ. ಅದು ಎಲಿ ಸಿಡಿತಾರ ಸುಟ್ಟ ಹೋಗತ್ರಿ ಗೊಬ್ಬರ. ಇಲ್ಲಿ ಬಡ್ಡಿ ಬೀಳ್ಬೇಕು ನೋಡ್ರಿ, ಇಲ್ಲಿ ಬಡ್ಡಿಗೆ ಇಲ್ಲಿ ಬೀಳ್ಬೇಕ್ರಿ ಗೊಬ್ಬರ. ಒಗಿತ್ ಮುಂದೆ ಇಲ್ಲಿ ಬೀಳ್ಬೇಕ್ರಿ ರೈತರೇ. ನೀವು ಹಂಗೆ ಒಗಿತಿರ್ತಿಲ್ಲ ಗೊಬ್ಬರ, ಹಿಂಗೆ ಒಗಿತ್ ಮುಂದೆ ರೈತರೇ, ಇದಕ್ಕೆ ಎಲಿಗೆ ಸಿಡಿತಾರ ಎಲಿ ಸುಟ್ಟು ಹೋಗತ್ರಿ. ಅದು ಇಲ್ಲಿ ಬೆಳಗಾಕತ್ತಿ. ಅದಕ್ಕೆ ಏನು ಮಾಡ್ರಿ, ಬಡ್ಡಿಗೆ ನೆಲಕ್ಕೆ ಕೈ ಮಾಡಿ ಒಗಿರಿ, ಅಟ ತೆಳಗೆ ಕೈ ಮಾಡಿ ಒಗಿರಿ. ಒಗಿ ಪದ್ಧತಿ ಅಂದ್ರೆ ಆ ರೀತಿ ಗೊಬ್ಬರ ಒಗಿರಿ ಫ್ರೆಂಡ್ಸ್. ಆ ರೀತಿ ಒಗಿದ್ರಿಂತ್ರ ಗೊಂಜಾಳ ಬೆಳವಣಿಗೆ ಹೆಚ್ಚಾಕೈತಿ ರೀ. ಎಲಿ ಸುಟ್ಟುವಾರ ಮತ್ತು ಮತ್ತು ಅದು ತೆನಿನೂ ಹಂಗೆ ಪಕ್ಕ ಇದ್ದಾಗ ಅಂದ್ರೆ ಎಲಿಗೆ ಒಟ್ಟು ಸಿಡಿಲ್ದಂಗೆ ಒಗಿರಿ ಗೊಬ್ಬರ ಒಗಿದು. ನೋಡ್ಬೋದು ರೈತರೇ, ಹುಳ ಕೀಡಿ ಗೀಡಿ ಎಲ್ಲ ಸಂಪೂರ್ಣ ಆಗೈತೆ ರೀ. ಕೀಡಿ ಏನೂ ಇಲ್ಲ. ಈ ರೀತಿ ಬರ್ಬೇಕ್ರಿ ಅದು ಗರಿ ಹುಳ ಸುತ್ಕೊಂಡೈತಿ ನೋಡ್ರಿ ಇದಾಗ. ಈ ರೀತಿ ಒತ್ತರ ಗೊಬ್ಬರ ಒಗಿರಿ ಹೇಳೋದು ಒಂದು ವಿಡಿಯೋದಾಗ. ಹಾಗೆ ನಮ್ಮ ರೈತರ ಮಿತ್ರ vlogs YouTube ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.